ಒನ್ ವೇಲಿ ಬೈಕ್ನಲ್ಲಿ ಬಂದ ವ್ಯಕ್ತಿಯನ್ನ ಪ್ರಶ್ನೆ ಮಾಡಿದ್ದಕ್ಕೆ ಬೈಕ್ ಸವಾರ ಜಿಲ್ಲಾಧಿಕಾರಿ ಗಂಗಾಧರ್ ಸ್ವಾಮಿ ಅವರಿಗೆ ನೀನ್ಯಾವನು ಕೇಳಕ್ಕೆ ಎಂದು ಪ್ರಶ್ನೆ ಮಾಡಿದ್ದಾನಂತೆ. ಹೌದು, ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದಂತಹ ಸುದ್ದಿಗೋಷ್ಠಿಯಲ್ಲಿ ಈ ವಿಚಾರ ತಿಳಿಸಿದ ಜಿಲ್ಲಾಧಿಕಾರಿ ಗಂಗಾಧರ್ ಸ್ವಾಮಿ, ಇಂದು ಬೆಳಗ್ಗೆ ನಗರದ ಹಿಮೋಫಿಲಿಯಾ ಸೊಸೈಟಿ ಬಳಿ ಸೈಕಲ್ನಲ್ಲಿ ಹೋಗುತ್ತಿದ್ದಾಗ ಒನ್ ವೇಲಿ ಬಂದಂತಹ ವ್ಯಕ್ತಿಯನ್ನ ಪ್ರಶ್ನಿಸಿದ್ದಕ್ಕೆ ಆತ ನೀನ್ಯಾವನು ಕೇಳಕ್ಕೆ ಎಂದು ಪ್ರಶ್ನೆ ಮಾಡಿದ ಎಂದರು. ಕೂಡಲೇ ಆತನ ಫೋಟೋ ತೆಗೆದು ಎಸ್ಪಿ ಅವರಿಗೆ ಕಳಿಸಿದ್ದು ಆತನ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವುದರ ಜೊತೆಗೆ ಆತನ ಬೈಕ್ ಸೀಸ್ ಮಾಡಿಸುವುದಾಗಿ ತಿಳಿಸಿದರು. ಈ ರೀತಿ ಮಾಡಿದರೆ ಒನ್ ವೇಲಿ ಬರುವವರ ಸಂಖ್ಯೆ ಕಡಿಮೆಯಾಗಿ ಅಪಘಾತಗಳ ಪ್ರಮಾಣ ಕಡಿಮೆಯಾಗಲಿದೆ ಎಂದರು. ನಾವು ರೋಡ್ ಸೇಫ್ಟಿ ಬಗ್ಗೆ ಮೀಟಿಂಗ್ ಮಾಡುತ್ತಲೇ ಇದ್ದರೂ ಈ ರೀತಿ ಒನ್ ವೇಲಿ ಬಂದು ಅಪಘಾತ ನಡೆದರೆ ಯಾರು ಹೊಣೆ ಎಂದು ಜಿಲ್ಲಾಧಿಕಾರಿ ಪ್ರಶ್ನೆ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಅಪಘಾತ ಪ್ರಕರಣದಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ ಮುನ್ನೂರ ಇಪ್ಪತ್ನಾಲ್ಕು ಇದ್ದು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೂವತ್ತರಷ್ಟು ಕಡಿಮೆಯಾಗಿದ್ದು ಇನ್ನೂರ ಅರವತ್ತಕ್ಕೆ ಇಳಿದಿದೆ ಎಂದರು.
ಇನ್ನೊಂದು ಎರಡನೇದು ಭಾಳ ಮುಖ್ಯವಾದ್ದು ಏನಕ್ಕೆ ಕರೆದೆ ತಮಗೆ ಅಂತ ಹೇಳಿದ್ರೆ, ಈಗ ನಮ್ಮ ಜಿಲ್ಲೆಯಲ್ಲಿ ತಮ್ಗೆ ಗೊತ್ತಿದೆ, ನಾವು ರೋಡ್ ಸೇಫ್ಟಿ ಮೀಟಿಂಗನ್ನು ಮೇಲೆ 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 ಮಾಡಿದ್ವಿ. ಸಾಕಷ್ಟು ಸಂಖ್ಯೆಯ ರೋಡ್ ಆಕ್ಸಿಡೆಂಟ್ಸು ಮತ್ತು ಡೆತ್ಸು ಕಡಿಮೆ ಆಗಿದ್ದಾವೆ ನಮ್ಮ ಜಿಲ್ಲೆಯಲ್ಲಿ. ಆದರೂ ನಾನು ಬೆಳಗ್ಗೆ ಇಲ್ಲಿ ಹೋಗ್ಬೇಕಾದ್ರೆ ಸೈಕಲಲ್ಲಿ ಎದುರುಗಡೆ ಬರ್ತಾರೆ. ಈಗ ನಾವು ಸೈಕಲಲ್ಲಿ ತಲೆ ಬಗ್ಗಿಸ್ಕೊಂಡು ಹೋಗ್ತಾ ಇರ್ತೀವಿ, ಸ್ಕೂಟ್ರಲ್ಲಿ ಆಪೋಸಿಟ್ ಅಂದರೆ ಒನ್ ವೇನಲ್ಲಿ ನುಗ್ತಾರೆ. ಕೆಲವು ಕೆಲವು ಸಾರಿ ಬಸ್ ಅಡ್ಡ ನಿಂತಿರುತ್ತೆ ಇಲ್ಲಿ ಎಡಗಡೆ ಸೈಡಲ್ಲಿ, ಬಲ ಸೀದಾ ಎದುರುಗಡೆ ಬರ್ತಾರೆ. ಸೊ ಎದುರುಗಡೆ ಬಂದಾಗ ಏನಾಗುತ್ತೆ, ನಾವೇನಾದರೂ ಸ್ವಲ್ಪ ಬಲಗಡೆಗೆ ಹೋದರೆ ಹಿಂದೆಗಡೆಯಿಂದ ಏನು ಗಾಡಿ ಬರ್ತದೆ ನಮ್ಗೆ ಗೊತ್ತಾಗೋದಿಲ್ಲ. ಸೊ ಆಕ್ಸಿಡೆಂಟ್ ಜಾಸ್ತಿ ಜಾಸ್ತಿ ಆಗ್ತದೆ. ಸೊ ನಾನು ಬೆಳಗ್ಗೆ ಏನಪ್ಪ ನೀನು ಹಿಂಗೆ ಬರ್ತಾ ಇದೀಯ, ನೀನು ಯಾವನೋ ಕೇಳೋನು ಅಂತ ಅಂದ. ಇದೇ ಪ ಇದೇ ಪದವನ್ನು ಹೇಳ್ದೆ ಇದೇ ಪದವನ್ನು ಹೇಳ್ದ. ಆಯಿತು, ನೀನು ಯಾರು, ನೀನು ಯಾವನು ಕೇಳೋನು ಹೇಳ್ತೀನಿ ಅಂತ ಹೇಳಿ ನಾನು ಮಾಹಿತಿನ ಅವ್ರ ಫೋಟೋ ತೆಗೆದುಕೊಂಬಂದಿದ್ದೀನಿ. ಇವತ್ತು ಅವ್ರ ಮೇಲೆ ಎಸ್ ಪಿ ಅವ್ರಿಗೆ ಕಳಿಸಿದ್ದೀನಿ, ಕ್ರಮ ಕೈಗೊಳ್ತೀವಿ. ಸೊ ನಿಮ್ಮ ಮುಖಾಂತರ ನಾನು ಎಲ್ಲ ಜನತೆಗೆ ಕೇಳೋದು, ದಯಮಾಡಿ ಒನ್ ವೇನಲ್ಲಿ ಬರ್ತಕ್ಕಂಥದ್ದನ್ನು ಅವಾಯ್ಡ್ ಮಾಡಬೇಕು ಅಂತ ತಮ್ಮ ಮುಖಾಂತರ ಹೋಗಬೇಕು. ಯಾಕೆಂದರೆ ಆಕ್ಸಿಡೆಂಟ್ ಆದರೆ ತಲೆಗೆ ಹೆಲ್ಮೆಟ್ಟು ಇರೋದಿಲ್ಲ. ಈವನ್ ಸೈಕಲ್ ಮೇಲಿಂದ ಕೆಳಗಡೆ ಬಿದ್ದರೂ ಕೂಡ ಬರೀ ತಲೆಗೆ ಏನಾದ್ರು ಏಟಾಯಿತು ಅಂದರೆ it is very dangerous, very very dangerous ತಲೆಗೆ ಪೆಟ್ಟಾಗೋದು. ಹಾಗಾಗಿ ತಾವು ಕೂಡ ವ್ಯಾಪಕ ಪ್ರಚಾರವನ್ನು ಕೊಡಬೇಕು ಅಂತಕ್ಕಂಥದ್ದು ಈ ಮುಖಾನ ನಾನು ಹೇಳ ತಿಳಿಸ್ತೇನೆ. ಅದು ಶಾರದಾಂಬ ಸರ್ಕಲ್ ಹಿಮೋಫಿಲಿಯಾ ಸೊಸೈಟಿ ಇದೆಯಲ್ಲ, ಅಲ್ಲಿ ಅಲ್ಲಿ ಬಸ್ಗಳು ನಿಂತಿರ್ತಾರೆ. ನಾವು ತಲೆ ಬಗ್ಗಿಸ್ಕೊಂಡು ಹೋಗ್ತಾ ಇರ್ತೀನಿ, ಸಡನ್ನಾಗಿ ಎದುರುಗಳ ಬಂದ್ಬಿಡ್ತಾರೆ. ಸೊ ಇದು ನಾಲ್ಕನೇ ಇನ್ಸಿಡೆಂಟು ನನಗಾಗಿದ್ದು. ನಾನು ಸೈಕಲಲ್ಲಿ ಹೋಗ್ತೀನಿ ಪ್ರತಿದಿನ. ಸೊ ಹಾಗಾಗಿ ಅದನ್ನು ನಿಮ್ಮ ಮುಖಾಂತರ ನನಗೆ ಹೆಂಗಾಯಿತು, ಸಿ ನಾವು ಬಲಗಡೆಗೆ ಬಂದರೆ ಇಮಿ ಇಮಿಡಿಯೇಟ್ಲಿ ಫಾಸ್ಟಾಗಿ ಡೌನ್ ಬೇರೆ ಇರುತ್ತೆ ಬಸ್ಗಳು. ಯಾರಿಗಾದರೂ ಆಕ್ಸಿಡೆಂಟ್ ಆದರೆ ಅದು ನನಗೆ ಆಗ್ಬೋದು, ಯಾರಿಗೇ ಆಗ್ಬೋದು, it is a very fatal. So ಒಂದು ಈಗಾಗಲೇ ತಮಗೆ ಗೊತ್ತಿದೆ, ಹಿಂದೆನೂ ನಾನು ಹೇಳಿದ್ದೆ.